ತುಂಬಾ ಓಡಾಟ ಆಗುತ್ತೆ, ನಮ್ಮ ಪುತ್ತೂರು ಮಕ್ಳಿಗೆ ಏನು ಆಪರ್ಚುನಿಟಿ ಇಲ್ಲ, ಏನಾರು ಮಾಡಿ ಒಂದು ಆಫೀಸ್ ಮಾಡಿ ಇಲ್ಲಿ ಅಂತೇಳಿ. Thanks to Jayan sir, we got somebody like a mentor like Jayan sir who said let's do it ಅಂತ ಹೇಳಿ. Today we are doing it and we are thankful to all of you. A company of sixty people, we welcome you all to take our services. ನೀವು ಇರೋದ್ರಿಂದ ನಾವಿದ್ದೇವೆ, ನಾವು ನಿಮ್ಮ ಸರ್ವಿಸಿಗೆ ನಾವು ಉಳಿತೀವಿ. And we will do this with all humbleness and sincerity. Thank you very much.
ಈ ನಗರದಲ್ಲಿ ನಾವೊಂದು ಕಂಡುಕೊಳ್ಳುವಂಥದ್ದು, ಕಳೆದ ಒಂದು ವರ್ಷದಿಂದ ನಾವು ವಿಸ್ಡಮಿನ ಒಂದು ಟಚ್ಚಲ್ಲಿ ಇರುವಾಗ ನಮಗೆ ಕಂಡು ಬಂದದ್ದು ಒಂದು ವಿಷಯ ಅಂದರೆ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಕಲಿತಾರೆ, ಎಲ್ಲ ಪಿ ಯು ಸಿ ಆಗ್ತದೆ, ಪಿ ಯು ಸಿ ಆದ ನಂತರ ಮುಂದೇನಂತ ನೋಡ್ತಾರೆ, ಡಿಗ್ರಿಗೆ ಹೋಗ್ತಾರೆ, normal B A B com ಅಂತ ಕೋರ್ಸ್ಗಳನ್ನು ತೆಗೆಯುತ್ತಾರೆ. ಶ್ರೀಮಂತ ಮಕ್ಕಳು ಏನಂದರೆ ಅವರಿಗೆ ಗೊತ್ತಿರ್ತದೆ ಮೊದಲೇ, ತನ್ನ ಹಣದ ಇದರಿಂದಾಗಿ ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ಗೆ ಹೋಗ್ತಾರೆ. ಆದರೆ ಬಡ ಮಕ್ಕಳಿಗೆ ತಾನು ಏನು ಮಾಡಬೇಕು, ತನ್ನಿಂದ ಏನ ಸಮಾಜಕ್ಕೆ ಕೊಡಬೇಕು, ಅವರು ತನ್ನ ಫ್ರೆಂಡ್ಸ್ನವರು ಅಥವಾ ಅವರ ಸುತ್ತಮುತ್ತಲು ಹೇಳಿದ ಒಂದು ಕೋರ್ಸನ್ನು ಡಿಗ್ರಿ ಅಂತ ಮಾಡ್ತಾರೆ. ಆದರೆ ನಾವು ಎರಡು ಮೂರು ವರ್ಷದಲ್ಲಿ ಪುತ್ತೂರು ನಗರವನ್ನು ಒಂದು ಶೈಕ್ಷಣಿಕ ಅಂದರೆ ಕೇರಳದಲ್ಲಿ ವಿದ್ಯಾ ಕೇಂದ್ರ ಅಂತ ನಾವು ಹೇಳ್ತೇವೆ, ಅದೇ ರೀತಿ ಪುತ್ತೂರು ಕೂಡ ಒಂದು ವಿದ್ಯಾ ಕೇಂದ್ರಕ್ಕೆ ಒತ್ತು ಕೊಟ್ಟು ಎಲ್ಲ ಮಕ್ಕಳಿಗೆ ತಾನು ಕಲಿತ ಕೂಡಲೇ ಅವರಿಗೆ ಉದ್ಯೋಗ ಸಿಗಬೇಕು, ಉದ್ಯೋಗದ ಮೂಲಕ ಅವನ ತನ್ನ ಜೀವನವನ್ನು ಮುಂದುವರಿಸಬೇಕು ಅಂತ ಎಂಬ ಮನದಟ್ಟಾಗಿ ವಿದ್ಯಾರ್ಥಿಗಳಿಗೆ ಬೇಕಾಗುವ ಅಂದರೆ ಬೇಕಾದಷ್ಟು ಇವತ್ತಿನ ಒಂದು ಜಗತ್ತಿನ ಕಾಲಘಟ್ಟದಲ್ಲಿ ಬೇಕಾದಷ್ಟು ಅವಕಾಶಗಳಿವೆ. ಆ ಅವಕಾಶಗಳನ್ನು ಹೇಗೆ ತನ್ನ ಮಡಿಲಿಗೆ ಹಾಕಬೇಕು, ಅದನ್ನು ರೂಪಿಸಿಕೊಳ್ಬೇಕು, ಅವರಿಗೆ ಆ ಮಕ್ಕಳಿಗೆ ಹೇಗೆ ಅವೇರ್ನೆಸ್ ಕೊಟ್ಟು ಅವರನ್ನು ಮುಂದಕ್ಕೆ ತರಬೇಕೆಂಬ ಭಾವನೆಯಲ್ಲಿ ನಾವು ವಿಸ್ಡಮ್ ಅಂದರೆ ಸಂಸ್ಥೆಯ ಒಟ್ಟಿಗೆ ಅಂದರೆ ವಿಸ್ಡಮ್ ಎಜುಕೇಷನ್ ನೆಟ್ವರ್ಕ್ ತನ್ನ ಸಾವಿರಕ್ಕಿಂತ ಮಿತ್ತು ಮಿಕ್ಕಿ ವಿಶ್ವವಿದ್ಯಾನಿಲಯದ ಮೂಲಕ ಟೈಅಪ್ ಆಗಿ ಬೇರೆ ಬೇರೆ ಎಪ್ಪತ್ತ ಎರಡು ದೇಶಗಳ ಒಟ್ಟಿಗೆ ಟೈಅಪ್ ಆಗಿ ತನ್ನ ಡಿಗ್ರಿ ಆದ ಕೂಡಲೇ ಅಥವಾ ಪಿ ಯು ಸಿ ಆದ ನಂತರ ಮಕ್ಕಳಿಗೆ ಅವರ ಹೈಯರ್ ಎಜುಕೇಷನ್ ಅಂದರೆ ಅವರಿಗೆ ಉನ್ನತ ಮಟ್ಟದ ಒಂದು ವಿದ್ಯಾಭ್ಯಾಸ ಮಾಡಬೇಕಿದ್ರೆ ಯಾವ ವಿಶ್ವವಿದ್ಯಾನಿಲಯದಲ್ಲಿ ಯಾವ ದೇಶದಲ್ಲಿ ಅವರಿಗೆ ತಾನು ಕಲಿಬೇಕು ಅದನ್ನು ಒಂದು ಫ್ರೀ ಉಚಿತವಾಗಿ ಅವರಿಗೆ ಮಾಹಿತಿ ಕೊಡುವಂಥ ಒಂದು ಶಿಬಿರ.
ನಾನು ಇಡೀ ರಾಜ್ಯದಲ್ಲಿ ಓಡಾಡಬೇಕಿದ್ರೆ ಆಲ್ಮೋಸ್ಟ್ ಆಲ್ ನಾನು ಇಡೀ ದೇಶದಲ್ಲಿ ತಿರುಗಿ ಓಡಾಟ ಮಾಡಿದ್ದೇನೆ. ನಾನು ಕ್ಯಾಂಪ್ಕೋದ ಡೈರೆಕ್ಟರ್ ಆಗಿ ಸುಮಾರು ಫಿಫ್ಟೀನ್ ಇಯರ್ಸಲ್ಲಿ ಆಲ್ ಓವರ್ ಇಂಡಿಯಾ ನಮ್ಮ ಬ್ರಾಂಚಸ್ ಇರಬೇಕಾದ್ರೆ ನಾನು ಓಡಾಟ ಮಾಡಿದ್ದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಷ್ಟು ವಿದ್ಯಾವಂತರು ಬೇರೆ ಎಲ್ಲಿಯೂ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ವಿದ್ಯಾವಂತರು ಇಡೀ ಜಗತ್ತಲ್ಲಿ ಇರುವಷ್ಟು ಬೇರೆ ಎಲ್ಲಿಯೂ ಇಲ್ಲ. ಅದರಲ್ಲಿಯೂ ಅರೇಬಿಯನ್ ಕಂಟ್ರೀಸಲ್ಲಿ ಎಲ್ಲಿ ಹೋದರೂ ಬಹುಶಃ ತುಳು ಮಾತಾಡುವವರು ಸಿಗ್ತಾರೆ ಅಂತೇಳಿ ನನಗೆ ಬಹಳಷ್ಟು ಜನ ಹೇಳಿದರು. ಯಾಕೆ ಉಲ್ಲೇಖ ಮಾಡ್ತೇನೆ ಅಂದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಕ್ರಿಯಾಶೀಲರು, ವಿದ್ಯಾವಂತರು ಹೇಳ್ತೇವೆ, ಬುದ್ಧಿವಂತರು ಹೇಳ್ತೇವೆ, ಅದರ ಒಟ್ಟಿಗೆ ಪ್ರಜ್ಞಾವಂತರು. ಎಲ್ಲಿ ಅವಕಾಶ ಇದೆ ಅದನ್ನು ತಕ್ಷಣ ಸದುಪಯೋಗಪಡಿಸಿಕೊಳ್ಳುವಂತ ಒಂದು ಆ ನಿಯತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮಣ್ಣಿಗಿದೆ, ಆ ಜನರಿಗಿದೆ. ಸ್ವಂತ ಉದ್ಯೋಗವನ್ನು ಮಾಡುವಂತ ಕೆಲಸವನ್ನು ಮಾಡಬೇಕು ಅಂತೇಳಿ ಯೋಚನೆ ಮಾಡುವಾಗ ಅವರಿಗೆ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಆ ಮಾರ್ಗದರ್ಶನವನ್ನು ಕೊಡುವ ಮುಖಾಂತರ ಇವತ್ತು ಬಹಳಷ್ಟು ಜನರನ್ನು ನಾವು ಸ್ವಾವಲಂಬಿಗಳಾಗುವ ಜೊತೆಯಲ್ಲಿ ಅವರು ಇತರರಿಗೆ ಒಂದು ಆದರ್ಶಪ್ರಾಯರನ್ನಾಗಿ ಮಾಡುವಂಥ ಕೆಲಸವನ್ನು ಮಾಡ್ಬೋದು. ಆ ಕೆಲಸವನ್ನು ಇವತ್ತು ಬಹುಶಃ ಈ ವಿಸ್ಡಮ್ ಇನ್ಸ್ಟಿಟ್ಯೂಷನ್ ಮಾಡ್ತಾ ಇದೆ. ಅದು ಪುತ್ತೂರಿನಲ್ಲಿ ಬಹುಶಃ ಉಲ್ಲೇಖ ಮಾಡಿದರು ನಮ್ಮ ಮೇಡಮ್ ಫ್ರಾನ್ಸಿಸ್ಕಾ, ಪುತ್ತೂರಿಂದ ಬಹಳಷ್ಟು ವಿದ್ಯಾರ್ಥಿಗಳು ಮಂಗಳೂರಿಗೆ ಬರ್ತಾ ಇದ್ರು ಅಂತೇಳಿ. ಮಂಗಳೂರು ಬಿಟ್ಟರೆ ನಮ್ಮ ಎರಡನೇ ರಾಜಧಾನಿ ದಕ್ಷಿಣ ಕನ್ನಡ ಜಿಲ್ಲೆಯದ್ದು ಪುತ್ತೂರೇ ಮೇಡಮ್. ಪುತ್ತೂರು ಸಬ್ ಡಿವಿಷನ್ ನಾಲ್ಕು ತಾಲೂಕಿನ ಕೇಂದ್ರ ಸ್ಥಾನ. ಮುಂದೆ ಎಲ್ಲಿಯಾದರೂ ರೂರಲ್ ಡಿಸ್ಟ್ರಿಕ್ಟ್ ಆಗಿದ್ರೆ ಅದು ಪುತ್ತೂರೇ ಹೆಡ್ ಕ್ವಾರ್ಟರ್. ಹಾಗೆ ಆ ಪುತ್ತೂರು ಕೇಂದ್ರ ಆದಾಗ ಖಂಡಿತ ಪುತ್ತೂರಿನಿಂದ ಒಂದಷ್ಟು ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಉನ್ನತ ಶಿಕ್ಷಣದ ಜೊತೆಯಲ್ಲಿ, ಉನ್ನತ ಹುದ್ದೆಯನ್ನು ಅಲಂಕರಿಸುವ ಜೊತೆಯಲ್ಲಿ ತಾವು ಉದ್ಯಮಶೀಲರಾಗಿಯೂ ಬೆಳೆಸ್ ಬೆಳೆಯಲಿಕ್ಕೆ ಸಾಧ್ಯ.
ಪುತ್ತೂರು ನಗರಿ ಮುತ್ತಿನ ನಗರಿ ಅಂತ ಹೇಳ್ತೇವೆ ನಾವು. ವಿಶೇಷವಾಗಿ ಈ ಒಂದು ಊರಲ್ಲಿ ಇಂತಹ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿ ಮಕ್ಕಳ ಕೌಶಲ್ಯ ಅಭಿವೃದ್ಧಿಗೆ ಮಾತ್ರವಲ್ಲ, ಮಕ್ಕಳ ಜೀವನೋಪಾಯಕ್ಕೆ ತಕ್ಕುದಾದ ಒಂದು ವೇದಿಕೆಯನ್ನು ಕಲ್ಪಿಸಿ ಕೊಟ್ಟವರು ವಿಸ್ಡಮ್. ಆದ್ದರಿಂದ ಈ ಸಂಸ್ಥೆಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ, ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. Congratulations to you.
ಉದ್ಯೋಗದಲ್ಲಿ ಪ್ರಾವೀಣ್ಯತೆ ಪಡೆದ ಗಳಿಸಿದಾಗ ಕ್ಯಾಂಪಸ್ಸಿನಲ್ಲಿ ಉದ್ಯೋಗ ಆತನನ್ನು ಹುಡುಕಿಕೊಂಡು ಬರುತ್ತದೆ. ಹಲವಾರು ಕಂಪನಿಗಳು ಈ ಉನ್ನತ ಹುದ್ದೆ ಗಳಿಸಿದ ಆ ಮಾನದಂಡದಲ್ಲಿ ಆತನ ಸ್ಕಿಲ್ ಸ್ಕೇಲ್ ಮಾಡಿ ಉತ್ತಮ ಬದುಕನ್ನು ಗಳಿಸಲು ಅನುವು ಮಾಡಿಕೊಡುತ್ತದೆ. ಕೈ ತುಂಬ ಸಂಬಳ, ಅದೇ ರೀತಿಯಲ್ಲಿ ಒಂದು ಗೌರವ, ಆ ಉನ್ನತ ವಿದ್ಯೆಗೆ ಒಂದು ಗೌರವ ಇದ್ದೇ ಇದೆ. ಆ ಮೂಲಕ ಅವ ಅದರಲ್ಲಿ ದೊರಕುವಂತಹ ಉದ್ಯೋಗ ಯಶಸ್ವಿ ಜೀವನಕ್ಕೆ ಅದು ಒಂದು ಪ್ರಮುಖ ಅಂಶ ಎಂದು ಹೇಳಲು ನಾನು ಬಯಸುತ್ತೇನೆ.
ಇದೇ ಇನ್ಸ್ಟಿಟ್ಯೂಷನ್ ತರ ನಾವೊಂದು ನಾಲ್ಕು ಜನ ಸೇರಿ ಒಂದು ಪ್ರೇರಣಾ ಅಂತೇಳಿ ಇನ್ಸ್ಟಿಟ್ಯೂಷನ್ ಅನ್ನು ಪ್ರಾರಂಭ ಮಾಡಿದೆವು. ಮಾಡಿದ ಉದ್ದೇಶ ಇಷ್ಟೇ, ನಮ್ಮ ಶಾಸಕ ಮಾಜಿ ಶಾಸಕರಾದ ಸಂಜೀವ ಮಠಂದೂರವರ ಪ್ರೇರಣೆ, ನೀವೊಂದು ಈ ತರ ಮಾಡಬೇಕು, ನಾನು ನಿಮ್ ಜೊತೆ ಇದ್ದೇನೆ ಅಂತ ಹೇಳಿದ ಕಾರಣ ನಾವೊಂದು ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಒಂದಷ್ಟು ಮಕ್ಕಳನ್ನು ಒಂದು ಕಡೆ ಸೇರಿಸಿ ಅವರಿಗೆ ಒಂದು ಸೆಮಿನಾರ್ ಕೊಡುವಂತ ವ್ಯವಸ್ಥೆ ಮಾಡುವಾಗ ಒಂದು ನೂರು ಮಕ್ಕಳಲ್ಲಿ ಒಂದು ಇಪ್ಪತ್ತು ಮಕ್ಕಳು ಅದಕ್ಕೆ ಬೇಕಾದ ವ್ಯವಸ್ಥೆ ಆನ್ಸರ್ ಕೊಟ್ಟರು. ಆದ್ರೆ ಎಂಬತ್ತು ಮಕ್ಕಳು ಬ್ಲ್ಯಾಂಕ್ ಆಗಿದ್ರು. ಆ ಬ್ಲ್ಯಾಂಕ್ ಆಗಿದ್ದ ಮಕ್ಕಳಿಗೆ ಇನ್ನು ಏನಾದ್ರೂ ವ್ಯವಸ್ಥೆ ಆಗ್ಬೇಕಂತ ಹೇಳುವ ದೃಷ್ಟಿಯಿಂದ ನಾವು ಪ್ರೇರಣಾ ಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡಿದೆವು. ಅದರ ನಂತರ ಒಂದು ಎರಡು ವರ್ಷದಲ್ಲಿ ಒಂದು ಆರು ಸಾವಿರ ಮಕ್ಕಳಿಗೆ ನಾವು ಮಾರ್ಗದರ್ಶನ ನೀಡಿದ್ದೇವೆ. ಅದರಲ್ಲಿ ಒಂದು ಒಂದೂವರೆ ಸಾವಿರ ಮಕ್ಕಳು ನಮ್ಮ ಹತ್ತಿರ ತಿರ್ಗಾ ಅವರ ಹೆಲ್ಪ್ ಕೇಳಿಕೊಂಡು ಬಂದಂತವರು ಇದ್ದಾರೆ. ಇದು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಇವತ್ತು ಮಕ್ಕಳಿಗೆ ಒಂದು ವಿಷನ್ ಉಂಟು, ಆದ್ರೆ ಕ್ಲಿಯರ್ ಆದ ವಿಷನ್ ಇಲ್ಲ. ಆ ಕ್ಲಿಯರ್ ಆದ ವಿಷನ್ ಬೇಕಿದ್ರೆ ಇವತ್ತು ನಿಮ್ಮಂತ ಈ Wizdom Institution Network ಅಂತ ಈ ಸಂಸ್ಥೆ ಬಂದ್ರೆ ಆ ಮಕ್ಕಳಿಗೆ ಕ್ಲಿಯರ್ ಆದ ವಿಷನ್ ಸಿಗ್ತದೆ ಅಂತ ಹೇಳುದು ನಮ್ದು ಭಾವನೆ.
ಇನಿ ಇನಿ ಬಾರಿ ಸಂತೋಷದ ಒಂಜಿ ಸಂಗತಿ ಪಂಡ ಇನಿ ಎನ್ನ ಬಿಲ್ಡಿಂಗ್ ಇಡೆ ಒಂಜಿ ವಿಸ್ಡಮ್ ಸಂಸ್ಥೆ ಪ್ರಾರಂಭ ಆತನು. ಅವು ಈಗ ಬಾರಿ ಒಂಜಿ ಖುಷಿತ ಒಂಜಿ ವಿಷಯ. ಉಂದು ಅಂಚೆನಿ ಈ ಸಂಸ್ಥೆ ಬಾರಿ ಬಾರಿ ಮಲ್ಲಾಡು ಪಂಡದು ಏನೊಂಜಿ ಮಲ್ತೊಂದು ಬೊಕ್ಕ ಏತ ಮಸ್ತ್ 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 ಜೋಕ್ಲೆಗ್ ಈ ವಿದೇಶ ಪೋಪುನಂಚಿನ ವಿಷಯದ ಪೂರ ಗೊತ್ತಿಪುಜಿ. ಆಂಡ ಮಸ್ತ್ ಜೋಕುಲು ಇತ್ತ ನಮ್ಮ ಭಾರಿ ಜೋಕುಲು ಇತ್ತ ಫಾರಿನ್ ಪೋತು ವಿದ್ಯಾಭ್ಯಾಸ ಮಲ್ಪಿಯರ ಪೋವೊಂದುಲ್ಲೆರ್.
ಆ, ನನ್ನ ಮಗ ಆ, ಸ- ಸಂತ ಫಿಲೋಮಿನಾ ಕಾಲೇಜಲ್ಲಿ ಡಿಗ್ರಿ ಮುಗಿಸಿ ಮುಂದೆ ಏನು ಅಂತ ತುಂಬ ಕನ್ಫ್ಯೂಷನ್ನಲ್ಲಿ ಇರುವಾಗ ಅವನಿಗೆ ಕೈ ಹಿಡ್ದಿದ್ದೆ ಮುಖ್ಯವಾಗಿ ಗುರು ಸರ್, ಈ ವಿಸ್ಡಮ್ ಇನ್ಸ್ಟಿಟ್ಯೂಷನ್ ಸಂಸ್ಥೆಯ ಗುರು ಸರ್ ಅವರು. ಆ, ಅವನು ದಿಯಾ ಸಿಸ್ಟಮ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದ. ಆದ್ರೂ ಅವನಿಗೆ ವಿದೇಶದಲ್ಲಿ ವ್ಯಾಸಂಗ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಆದರೆ ತುಂಬಾ ಕನ್ಫ್ಯೂಷನ್ಸ್ ಇತ್ತು. ಅಲ್ಲಿ ಆ, ಕಳಿಸೋದು ಹೇಗೆ, ಅದರ ಪ್ರೊಸೀಜರ್ಸ್ ಹೇಗೆ, ಏನು ಮಾಡಬೇಕು ಏನೂ ಗೊತ್ತಿರಲಿಲ್ಲ. ಪುತ್ತೂರಿನಲ್ಲಿ ಅಂತಹ ಒಂದು ತರಬೇತಿ ಸಂಸ್ಥೆಗಳು ಇಲ್ಲದ ಕಾರಣ ಮಂಗಳೂರಲ್ಲಿ ತರಬೇತಿಗೆ ಕಳಿಸಬೇಕಾಗಿ ಬಂತು. ಮಕ್ಕಳಿಗೆ ಅದರಿಂದ ತುಂಬಾ ಟೈಮ್ ವೇಸ್ಟ್ ಆಗ್ತಾ ಇತ್ತು. ದಿವಸಕ್ಕೆ ಒಂದು ನಾಲ್ಕು ಗಂಟೆ ಆದ್ರೂ ಟೈಮ್ ವೇಸ್ಟ್ ಆಗ್ತಾ ಇತ್ತು. ಹೋಗಿ ಬರುವುದು ಒಂದು ಶ್ರಮದಾಯಕ ಕೆಲಸವಾಗ್ತಿತ್ತು. ಆದುದರಿಂದ ಈಗ ಪುತ್ತೂರಲ್ಲಿ ಈ ಸಂಸ್ಥೆ ಆ, ಉದ್ಘಾಟನೆಗೊಂಡ ಕಾರಣ ಇನ್ನು ಮುಂಬರ್ ಮುಂಬರುವ ತುಂಬ ವಿದ್ಯಾರ್ಥಿಗಳಿಗೆ ಇದರಿಂದ ತುಂಬ ಅನುಕೂಲವಾಗಲಿದೆ. ಆದ ಕಾರಣ ಈ ಇನ್ಸ್ಟಿಟ್ಯೂಷನ್, ವಿಸ್ಡಮ್ ಇನ್ಸ್ಟಿಟ್ಯೂಷನ್ ತುಂಬಾ ರೀತಿ ಒಳ್ಳೆಯ ರೀತಿಯಲ್ಲಿ ಬೆಳೆದು ತುಂಬ ಮಕ್ಕಳಿಗೆ ದಾರಿದೀಪವಾಗಲಿ ಅಂತ ಆಶಿಸ್ತೇನೆ.
ಇಷ್ಟು ನಮಗೆ ಜನರಾಸಿಟಿ, ಇಷ್ಟು ಸಪೋರ್ಟ್ ಸಿಕ್ಕಿದ್ರೆ ಖಂಡಿತವಾಗಿ ನಾವು ವಿಸ್ಡಮ್ ಇನ್ಸ್ಟಿಟ್ಯೂಷನ್ಸ್ ನೆಟ್ವರ್ಕ್ ಅನ್ನ, ನಾವು ಕನಸು ಕಂಡಿರುವ ಪುತ್ತೂರನ್ನ ನಿಜವಾಗ್ಲೂ ಕಟ್ಬೋದು. ಇವತ್ತು ನಾವು ಪುತ್ತೂರಿಂದ ಯಾವ ಸ್ಟೂಡೆಂಟ್ಸ್ ಹೋಗಿದ್ದಾರೆ ಅಂತ ಕೇಳಿದ್ರೆ ನಮಗೆ ನಮ್ಮಲ್ಲಿ ಇರುವಂತದ್ದು ಶಮಂತು, ಪ್ರಖ್ಯಾತು, ವಿಯೋಲಾ, ಸಿನಾಲ್ ವೇಗಸು, ಸಹನಾ, ಈ ತರ ಈ ತರ ಹೆಸರು. ಅದೇ ಮುಂದೆ ನೀವು ಹೆಸರು ಕೇಳಿದ್ರೆ ಬೈ ಚಾನ್ಸ್ ಇನ್ನೊಂದು ಎರಡು ವರ್ಷ ಬಿಟ್ಟು ಪುತ್ತೂರಿಂದ ಎಷ್ಟು ಮಕ್ಕಳು ಆಗಿದ್ರೆ I am sure may be ನಾನೊಂದು ಲಿಸ್ಟ್ ಇಟ್ಕೊಂಡು ಬರ್ಬೇಕಾಗ್ಬೋದು. ಓಕೆ, ಸೊ ಕಳೆದ ಐದಾರು ವರ್ಷಗಳಿಂದ ನಾವು ಸ್ಟೂಡೆಂಟ್ಸ್ ಅನ್ನ ಹೈಯರ್ ಸ್ಟಡೀಸಿಗೆ ಹೆಲ್ಪ್ ಮಾಡ್ತಾ ಇದ್ವಿ. ಪ್ರತಿಯೊಂದು ಪ್ರೊಸೆಸ್ ಅನ್ನ ಸರ್ ಎಷ್ಟು ಒಳ್ಳೆ ವರ್ಣನೆ ಕೊಟ್ಟು ಅಂತ ಹೇಳಿದ್ರೆ, ಒಂದು event management company ಸ್ಟಾ beginning to the end ಹೇಗೆ ಒಂದು ಕಾರ್ಯಕ್ರಮವನ್ನು ಕರೆಕ್ಟಾಗಿ ನಿರ್ವಹಿಸಿಕೊಂಡು ಅತ್ಯುತ್ತಮವಾಗಿ ಮಾಡುತ್ತೋ ಅದೇ ರೀತಿಯಲ್ಲಿ ವಿಸ್ಡಮ್ ಅಲ್ಲಿ ಹೈಯರ್ ಎಜುಕೇಶನ್ಗೆ ಇಂಡಿಯಾದಲ್ಲಾಗ್ಲಿ ಅಬ್ರಾಡಲ್ಲಾಗ್ಲಿ ಪ್ರತಿಯೊಂದನ್ನ ಮಾಡಿ, specially our major focus is on getting scholarships for students. ಅದಕ್ಕೋಸ್ಕರ ನಾವು ಫೋಕಸ್ ಮಾಡ್ತಾ ಇದ್ದು ರೂರಲ್ ಇನ್ಸ್ಟಿಟ್ಯೂಷನ್ಸ್ ಅನ್ನ, ಎಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಮಾಹಿತಿ ಬೇಕು, ಹೆಚ್ಚಿನ ಸಪೋರ್ಟ್ ಬೇಕು, ಅಲ್ಲಿ ನಾವು ರೀಚ್ ಆಗಬೇಕು ಅಂತ. ಈ ಶ್ರಮದ ಫಲವೇ ಇವತ್ತು ಪುತ್ತೂರಿನಲ್ಲಿ ಇದೊಂದು ಬ್ರಾಂಚ್ ಓಪನ್ ಆಗಿರುವಂಥದ್ದು. ಇದನ್ನು ಬಿಟ್ಟು ನಾವು ಇನ್ನೇನೇನು ಹೊಸ ಸರ್ವಿಸಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೇವೆ ಅಂತ ನಾನೊಂದು ಆದಷ್ಟು ಕಿರಿದಾಗಿ ಈಗ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಇನ್ನೊಂದು ಸರ್ವಿಸಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಅದಕ್ಕೆ ಅದರ ಹೆಸರು ಪ್ಯಾಕ್ಟ್ ಅಂತ ಹೇಳಿ, ಸೈಕಲ್ ಸೈಕೋಮೆಟ್ರಿಕ್ ಅಸೆಸ್ಮೆಂಟ್ಸ್. ಸೈಕೋಮೆಟ್ರಿಕ್ ಅಸೆಸ್ಮೆಂಟ್ಸ್ ಅಲ್ಲಿ ಏನ್ ಮಾಡ್ತೇವೆ ಅಂತಂದ್ರೆ, ನಮ್ಗೆ ಸುಮಾರು ವಿದ್ಯಾರ್ಥಿಗಳು ಬರುವಾಗ ಒಂದು ಪ್ರಶ್ನೆ ಅವರದ್ದು, ನಾನು ಒಂದು ಉದಾಹರಣೆ ಕೊಡ್ತೇನೆ ನಿಮ್ಗೆ ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ. ಒಂದು ಸ್ಟೂಡೆಂಟ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಂಗಳೂರಿನ ಒಂದು ಒಳ್ಳೆ ವಿದ್ಯೆ ಯೂನಿವರ್ಸಿಟಿಯಲ್ಲಿ ಓದ್ತಾ ಇದ್ರು. ಆ ಮಗು ನಮ್ಮಲ್ಲಿ ಬಂದಾಗ ಹೇಳಿದ್ರು, ಮೇಡಮ್ ನಾನೊಂದು ಟೀಚರ್ರ ಮಗ, ಪಿ ಯು ಸಿಯಲ್ಲಿ ನನಗೆ ನೈಂಟಿ ಪರ್ಸೆಂಟ್ ಸ್ಕೋರ್ಸ್ ಇತ್ತು. ಇಂಜಿನಿಯರಿಂಗ್ ಮಾಡು ಮಾಡು ಅಂತ ಹೇಳಿ ನಮ್ಮ ಅಪ್ಪ ಅಮ್ಮ ಫೋರ್ಸ್ ಮಾಡಿದ್ರು ಅಂತ ಹೇಳಿ ನಾನು ಇಂಜಿನಿಯರಿಂಗ್ ಮಾಡಿದೆ. ಆದ್ರೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಲ್ಲಿ ನನ್ನ ಪರ್ಸೆಂಟೇಜ್ ಫಿಫ್ಟಿ ಫೈವ್ಗೆ ಬಂದು ನಿಂತಿದೆ. ಈಗ ನನಗೆ ಖಂಡಿತವಾಗಿದೆ ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ಗೆ ಸೂಟ್ ಆದವರಲ್ಲ. ನನಗೆ ಇಂಟ್ರೆಸ್ಟ್ ಇರೋದು ಸ್ಪೋರ್ಟ್ಸ್ ಈವೆಂಟ್ ಮ್ಯಾನೇಜ್ಮೆಂಟ್ ನಡೆಸಬೇಕು ಅಂತ ಹೇಳಿ. ನಿಮಗೆ ಗೊತ್ತಲ್ವಾ, ದೊಡ್ಡ ದೊಡ್ಡ ಮ್ಯಾಚ್ಗಳಾಗುವಾಗ, ದೊಡ್ಡ ದೊಡ್ಡ ಸ್ಪೋರ್ಟ್ಸ್ ಇವೆಂಟ್ಗಳಾಗುವಾಗ ಆ ಪೂರ್ತಿ ಈವೆಂಟ್ನ ನಾನು ಎದುರು ನಿಂತು ಮ್ಯಾನೇಜ್ ಮಾಡಬೇಕು ಅಂತ ನನಗೆ ಆಸೆ ಅಂತ ಹೇಳಿ ಹೇಳಿದ್ವಿ. ಚಿಂತೆ ಮಾಡಬೇಡಪ್ಪ, ದಾರಿ ಇದೆ ಅಂತ ಹೇಳಿ. ಇವತ್ತು ಯು ಕೆಯಲ್ಲಿ ಅವರು ಈವೆಂಟ್ ಮ್ಯಾನೇಜ್ಮೆಂಟ್ ಕೋರ್ಸ್ ಅನ್ನ ಮಾಡಿ ಒಂದು ಅತ್ಯುತ್ತಮವಾದ event sports event manage management ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೆಮ್ಮೆ ಅನ್ಸಲ್ವಾ ಅಲ್ವಾ? ಸೊ ಇದೇ ತರ ಇದೇ ತರ ಎಷ್ಟೊಂದು ಮಕ್ಕಳು ನಮ್ಮಲ್ಲಿ ಬರ್ತಾರೆ. ಸೊ ಸೈಕೋಮೆಟ್ರಿಕ್ ಅಸೆಸ್ಮೆಂಟ್ಗಳನ್ನ ನಾವು ಯಾಕೆ ನಡೆಸ್ತೀವಿ ಅಂದ್ರೆ, ನಮ್ಮಲ್ಲಿ ಸೈಕಾಲಜಿಸ್ಟ್ಗಳಿದ್ದಾರೆ. ಸ್ಟೂಡೆಂಟಿನ ನಿಜವಾದ ಇಂಟ್ರೆಸ್ಟ್ ಏನು, ಯಾವ ಏರಿಯಾದಲ್ಲಿ ಅವರಿಗೆ ಹೆಚ್ಚು ಆಸಕ್ತಿ ಇದೆ, ಯಾವ ಕರಿಯರ್ ತಗೊಂಡ್ರೆ ಅವರು ಸಕ್ಸಸ್ಫುಲ್ ಆಗ್ಬೋದು ಅನ್ನೋದನ್ನ ಸೈಂಟಿಫಿಕ್ ಮೆಥಡ್ಸ್ ಯೂಸ್ ಮಾಡಿ ನಾವು ಫೈಂಡ್ ಔಟ್ ಮಾಡಿ ಆ ಸ್ಟೂಡೆಂಟ್ಗೆ ಕರಿಯರ್ ಕೌನ್ಸಿಲಿಂಗ್ ಕೊಡ್ತೇವೆ. ಇದನ್ನು ಬಿಟ್ಟರೆ ನೆಕ್ಸ್ಟ್ ನಮ್ದು ಸರ್ವಿಸಸ್ ಇರೋದು ವಿಂಗ್ಸ್ ಅಂತ ಹೇಳಿ. ಇದು ನಮ್ದು ಫ್ಲಾಗ್ಶಿಪ್ ಪ್ರೋಗ್ರಾಮು. ವಿಂಗ್ಸ್ ಅಂತ ಹೇಳಿದ್ರೆ ಇದು ಕಾಲೇಜಸ್ಗಳಲ್ಲಿ ನಾವು ಇನ್ಕ್ಯುಬೇಷನ್ ಸೆಂಟರ್ಸ್ ಅನ್ನು ಓಪನ್ ಮಾಡ್ತೇವೆ. ಈ ಇನ್ಕ್ಯುಬೇಷನ್ ಸೆಂಟರ್ಸ್ ಅಲ್ಲಿ ಎಷ್ಟೊಂದ್ಸಲ ನಮಗೆ ಸ್ಟೂಡೆಂಟ್ಸ್ ಸಿಗ್ತಾರೆ, ಆಂಟರ್ಪ್ರಿನರ್ಶಿಪ್ ಅಲ್ಲಿ ಇಂಟ್ರೆಸ್ಟ್ ಇರುವಂತವ್ರು. ನನ್ನದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಳ್ಬೇಕು, ಆಯ್ತಾ, ನನ್ನದೊಂದು ಹೆಸರು ಗಳಿಸ್ಬೇಕು ನಾನು, ಈ ತರ ಆಸೆ ಇರುವವರು. ಅಂತ ಸ್ಟೂಡೆಂಟ್ಸ್ಗೆ ಅವರು ಎಲ್ಲೂ ಓಡಾಡ್ಬೇಕಿಲ್ಲ, ಅವರ ಇನ್ಸ್ಟಿಟ್ಯೂಷನ್ಗೆ ನಾವು ಬರ್ತೇವೆ. ಈಗ ಫಾದರ್ ಫಿಲೋಮಿನಾ ಕಾಲೇಜ್ನ ಫಾದರ್ ಸ್ಟಾನಿ ಬಿಂಟು ಎಷ್ಟೊಂದು ಎನ್ಕರೇಜ್ಮೆಂಟ್ ಕೊಟ್ಟರು, ಫಿಲೋಮಿನಾಸ್ಗೆ ಬನ್ನಿ ನಾವು ಮಾಡ್ತೇವೆ ಅಂತ ಹೇಳಿ. I am sure all the institutions here, including Akshaya College ಅಂತೂ already they have given a green signal and we are already working with them. So ಹೀಗೆ ಇದ್ದಾಗ ನಾವು ಇನ್ಸ್ಟಿಟ್ಯೂಷನ್ಸ್ಗೆ ಹೋಗಿ ಈ ಸಪೋರ್ಟ್ ಅನ್ನು ಕೊಡ್ತೇವೆ. ನಮ್ಮಲ್ಲಿ ನೂರಕ್ಕೂ ಹೆಚ್ಚು ಪ್ರೊಫೆಷನಲ್ಸ್ ಸ್ಟೂಡೆಂಟ್ಸ್ಗೆ ಗೈಡೆನ್ಸ್ ಕೊಡ್ಲಿಕ್ಕಂತ ನಮ್ಮ ಜೊತೆ ನೆಟ್ವರ್ಕ್ ಮಾಡ್ಕೊಂಡಿದ್ದಾರೆ. ಮೋರ್ ದನ್ ಫಿಫ್ಟೀನ್ ಮೆಂಬರ್ಸ್. ಈ ಬ್ರೋಷರ್ ನೀವು ನೋಡಿದ್ರೆ ಅದರಲ್ಲಿ ವಿತ್ ಫೋಟೋ ನಾವು ಹಾಕಿದ್ದೇವೆ. ಆಸ್ಟ್ರೇಲಿಯಾ, ಯು ಕೆ ಈ ತರ ಬೇರೆ ಬೇರೆ ಕಂಟ್ರೀಸ್ ಅಲ್ಲಿ ಇರುವವರು ಸ್ಟೂಡೆಂಟ್ಸ್ಗೆ ಸೀಡ್ ಫಂಡಿಂಗ್ ಮಾಡ್ತಾರೆ. ಸೊ ಇಂಥ ಆಪರ್ಚುನಿಟಿ ಇದೆ. ಇದನ್ನು ಬಿಟ್ಟು ಟ್ರಿಪ್ಸ್ ಅಂತ ಹೇಳಿ ನಮ್ಮ ಇನ್ನೊಂದು ಪ್ರೋಗ್ರಾಮ್. ಇದು ಇದಕ್ಕೂ ಒಂದು ರೀಸನ್ ಇದೆ ನಾವು ಯಾಕೆ ಇದನ್ನು ಸ್ಟಾರ್ಟ್ ಮಾಡಿದ್ವಿ ಅಂತ ಹೇಳಿ. ಒಂದು ಎರಡು ವರ್ಷದ ಹಿಂದೆ ಒಂದು ಸ್ಟೂಡೆಂಟ್ ನಮ್ಮಲ್ಲಿ ಬಂದು ಹೇಳಿದ್ರು, ನನಗೆ ಜರ್ಮನಿಯಲ್ಲಿ ಪಬ್ಲಿಕ್ ಯೂನಿವರ್ಸಿಟಿಯಲ್ಲಿ ಓದ್ಲಿಕ್ಕೆ ಬೇಕು, ಆದ್ರೆ ಏನೋ ಒಂಥರ ಭಯ, ಅದಕ್ಕೋಸ್ಕರ ನಾನು ಇದು ಟ್ರಾವೆಲ್ ಟೂರಿಸಂ ಟೂರಿಸ್ಟ್ ವೀಸಾದ ಮೇಲೆ ಹೋಗಿ ಜರ್ಮನಿ ಯಾವ ತರ ಇದೆ, ನಾನು ಹೋಗುವಂತ ಕಾಲೇಜ್ ಯಾವ ತರ ಇದೆ ಅಂತ ನೋಡಿ ಬರಬೇಕು ಅಂತ ವೀಸಾ ಅಪ್ಲೈ ಮಾಡಿದ್ರಂತೆ. ಆದ್ರೆ ಎರಡು ಸಲ ವೀಸಾ ರಿಜೆಕ್ಷನ್ ಆಯ್ತು. ಆ ನಂತರ ನಮ್ಮಲ್ಲಿಗೆ ಬಂದ್ರು, ಮೇಡಮ್ ಹೀಗೀಗೆ ನಾನು ಹೋಗ್ಬೇಕು ಅಂತ ಇದ್ದೇನೆ ಅಂತ ಹೇಳಿ. ತಕ್ಷಣ ನಾವು ಏನ್ ಮಾಡಿದ್ವಿ ಅಂತಂದ್ರೆ, ಜರ್ಮನಿಯಲ್ಲಿ ಆ ಯೂನಿವರ್ಸಿಟಿಲಿ ಓದ್ತಾ ಇರುವ ಹುಡುಗನ ಕಾಂಟ್ಯಾಕ್ಟ್ ಕೊಟ್ಟು ಅವ್ರ ಹತ್ರ ಮಾತಾಡ್ಸಿದ್ವಿ. ಈ ಸ್ಟೂಡೆಂಟ್ಗೆ ಎಷ್ಟು ಕಾನ್ಫಿಡೆನ್ಸ್ ಬಂತು ಹೇಳಿದ್ರೆ, ಛೇ ನಾನು ಎರಡು ವರ್ಷದಿಂದ ಮಾಡ್ಲಿಕ್ಕೆ ಆಗದೆ ಇರೋ ಕೆಲಸ ಒಂದು ಗಳಿಗೆಯಲ್ಲಿ ನೀವು ಮಾಡ್ಕೊಟ್ರಲ್ವಾ ಅಂತ ಹೇಳಿ. ಈ ರೀಸನ್ಗೆ ನಾವು ಇನ್ನೊಂದು ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡಿದ್ರೆ ಟ್ರಿಪ್ಸ್ ಅಂತ ಹೇಳಿ. ಇದು ಇಂಟರ್ನ್ಯಾಷನಲ್ ಟ್ರಾವೆಲ್, ಒಂದು ವಾರದ ಟ್ರಿಪ್ ಅನ್ನ ಅರೇಂಜ್ ಮಾಡ್ತೀವಿ. ಇಂಟರ್ನ್ಯಾಷನಲ್ ಟ್ರಿಪ್ ಅತ್ಯಂತ ಕಡಿಮೆ ಬೆಲೆಯಲ್ಲಿ. International travel is not a easy thing. ಆದ್ರೂ ಅದ್ರಲ್ಲೂ ನಾವು ಆದಷ್ಟು ಕಡಿಮೆ ಖರ್ಚಿನಲ್ಲಿ ಸ್ಟೂಡೆಂಟ್ಸ್ನ ಬೇರೆ ಬೇರೆ ಕಂಟ್ರಿಗೆ ಕರ್ಕೊಂಡೋಗಿ ಒಂದು ವಾರಕ್ಕೆ. ಮತ್ತೆ ನಾವು ತೌಸಂಡ್ ಟೂ ಹಂಡ್ರೆಡ್ ಯೂನಿವರ್ಸಿಟಿಗಳ ಜೊತೆ ಪಾರ್ಟ್ನರ್ ಆಗಿದೆ, ಓವರ್ ಫಾರ್ಟಿ ಸಿಕ್ಸ್ ಕಂಟ್ರೀಸ್. ಇಲ್ಲಿ ಸ್ಟೂಡೆಂಟ್ಸ್ ಅನ್ನ ಒಂದು ವಾರಕ್ಕೆ ಕರ್ಕೊಂಡೋಗಿ ಅವರಿಗೆ ನಮ್ಮ ಪಾರ್ಟ್ನರ್ ಆಗಿರೋ ಯೂನಿವರ್ಸಿಟಿಗಳ ಡೆಲಿಗೇಟ್ಸ್ ಇಂದ ಟ್ರೈನಿಂಗ್ ಅನ್ನ ಕೊಟ್ಟು ಅವರಿಗೆ ಟೂರ್ ಕೂಡ ಆಯ್ತು, ಹೊಸ ಎಕ್ಸ್ಪೋಜರ್ ಆಯ್ತು, ಬೇರೆ ವಿದೇಶಗಳಲ್ಲಿ ಇಂಡಸ್ಟ್ರೀಸ್ ಹೇಗೆ ಪರ್ಫಾರ್ಮ್ ಮಾಡ್ತವೆ ಅಂತ ಕಣ್ಣಾರೆ ನೋಡುವ ಅನುಭವ, ಪ್ಲಸ್ ಒಂದು ಸರ್ಟಿಫಿಕೇಟ್ ಕೋರ್ಸ್ ಅನ್ನು ಕೂಡ ಮುಗಿಸಿ ಅವರನ್ನ ಹಿಂದಕ್ಕೆ ಕರ್ಕೊಂಡು ಬರುವಂತದ್ದು. ಈ ಪ್ರೋಗ್ರಾಮ್ ಅನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇದರ ಜೊತೆ ಇನ್ನೊಂದು ಸ್ಪೆಷಲ್ ಪ್ರೋಗ್ರಾಮು ಸ್ಟೂಡೆಂಟ್ಸ್, ಈಗ ನಿಮ್ಮಲ್ಲಿ ಅಥವಾ ಪೇರೆಂಟ್ಸಿಗೂ ಒಂದು ಮೆಸೇಜ್, ನಿಮ್ಮಲ್ಲಿ ಸಿ ಏನ್ ಗೊತ್ತಾ, ಎಲ್ಲರೂ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ score ಮಾಡ್ಬೇಕು ಅಂತಿಲ್ಲ. ಈಗ ಸಾಮಾನ್ಯವಾಗಿ ಮಕ್ಕಳು ಸ್ಕೋರ್ ಮಾಡ್ತಾರೆ, ಆದ್ರೂ ಕೂಡ ನಮ್ಮಲ್ಲಿ ಒಂದೊಂದು ಸಲ ಸ್ಲೋ ಲರ್ನರ್ಸ್ ಇರ್ಬೋದು, ಹೌದಲ್ವಾ? ಟೀಚರ್ಸಿಗೆ ತುಂಬಾ ಗೊತ್ತು, ಸ್ಲೋ ಲರ್ನರ್ಸ್ ಇರ್ಬೋದು. ಕೆಲವು ಮಕ್ಕಳು ಡಿಗ್ರಿಯಲ್ಲಿ ಪಿ ಯು ಸಿಯಲ್ಲಿ ಫೇಲ್ ಆಗ್ಬೋದು. ಇಂಥ ಮಕ್ಕಳನ್ನ ಯಾರು ಕೈ ಹಿಡಿತಾರೆ ಅಲ್ವಾ? ಇಂಥ ಮಕ್ಕಳಿಗೆ ಒಂದು ಅವಕಾಶ ಒದಗಿಸಿ ಕೊಡಬೇಕು ಅನ್ನುವ ಕಾರಣದಿಂದಾಗಿ ನಾವು ಸ್ಟೆಪ್ ಅಪ್ ಅನ್ನೋ ಒಂದು ಪ್ರೋಗ್ರಾಮ್ ಅನ್ನ ಕೂಡ ನಾವು ನಡೆಸ್ತೇವೆ. ಇದರಲ್ಲಿ ಸ್ಟೂಡೆಂಟಿಗೆ ಮೂರು ತಿಂಗಳ ಟ್ರೈನಿಂಗ್ ಕೊಟ್ಟು ನಂತರ ಪೇಯ್ಡ್ ಇಂಟರ್ನ್ಶಿಪ್ಗೆ ಹಾಕ್ತೇವೆ. ಯಾವ್ಯಾವ ಥರ ಜಾಬ್ಸ್, ಫಾರ್ ಎಕ್ಸಾಂಪಲ್ ಮಗಳಿಗೆ ಏರ್ಪೋರ್ಟಲ್ಲಿ ಕೆಲಸ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇದೆಯಾ, ಅಥವಾ ಜಿ ಎಸ್ ಟಿ ಅಥವಾ ಆಡಿಟರ್ ಆಗಿ ಜಿ ಎಸ್ ಟಿ ಎಕ್ಸ್ಪರ್ಟ್ ಅಥವಾ ಆಡಿಟರ್ ಆಗಿ ಕೆಲಸ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇದೆಯಾ, ಬ್ಯೂಟಿಷಿಯನ್ ಆಗಿ ಕೆಲಸ ಮಾಡ್ಲಿಕ್ಕೆ ಬೇಕಾ, ನಿಮಗೆ ಏನು ಇಂಟ್ರೆಸ್ಟ್ ಇದೆ, ಅಥವಾ digital market which marketing which is picking up very high ನಾವು, ನಿಮಗೆ ಅದರಲ್ಲಿ ಇಂಟ್ರೆಸ್ಟ್ ಇದೆಯಾ? ಇಂಥ ಫೇಲ್ ಆದ ಮಕ್ಕಳು ಏನೂ ಸಂಕೋಚ ಮಾಡ್ಕೊಳ್ದೆ ನಮ್ಮಲ್ಲಿಗೆ ಬಂದ್ರೆ ನಾವು ಮೂರು ತಿಂಗಳವರಿಗೆ ಟ್ರೈನಿಂಗ್ ಕೊಟ್ಟು ನಂತರ six months we also provide internship opportunities. So ಇವೆಲ್ಲ ಪ್ರೋಗ್ರಾಮ್ಸ್ ಅನ್ನ ನಾವು Wizdom institution Wizdom Institutions Network ಅಂಡರಲ್ಲಿ ನಡೆಸ್ತಾ ಇದ್ದೇವೆ. ಖಂಡಿತವಾಗಿ we know that you all are with us, because Wizdom ಸಂಸ್ಥೆ ಮಂಗಳೂರಲ್ಲಿ ಸಕ್ಸಸ್ ಆಗ್ಬೇಕಂದ್ರೆ ನಾವು ಆರೇಳು ವರ್ಷದಿಂದ ಶುರು ಮಾಡಿದಾಗ ಇವತ್ತು ಇಷ್ಟೊಂದು ತ್ವರಿತಗತಿಯಲ್ಲಿ ನಾವು ಬೆಳವಣಿಗೆ ಕಂಡಿದ್ದೇವೆ ಅಂತಂದ್ರೆ ವಿಸ್ಡಮ್ ಅನ್ನ ನಡೆಸ್ತಾ ಇರೋದು ನಾನಾಗ್ಲಿ ಗುರು ಸರ್ ಆಗ್ಲಿ ಇನ್ಯಾರು ಅಲ್ಲ, ವಿಸ್ಡಮ್ ಅನ್ನ ನಡೆಸ್ತಾ ಇರೋದು ಸ್ಟೂಡೆಂಟ್ಸ್ ಮತ್ತೆ ಅವರ ಪೋಷಕರು. I am very glad that they took their time and they have come come down here. ಈಗ ಕೊನೆಯದಾಗಿ ಮುಗಿಸುವ ಮುಂಚೆ there is one saying which I always believed in. See, confident walk is much better than confused running. Confident walk is much better than confused running. ತುಂಬಾ ಗೊಂದಲಗಳಿರ್ತವೆ. ನೀವು ಸೆಕೆಂಡ್ ಪಿ ಯು ಸಿ ಆದ ಸೆಕೆಂಡ್ ಪಿ ಯು ಸಿದು ರಿಸಲ್ಟ್ ಬಂದ ದಿನ ನೋಡಿ, ಅಥವಾ ಡಿಗ್ರಿದು ರಿಸಲ್ಟ್ ಬಂದ ದಿನ ನೋಡಿ, ನಿಮ್ಮ ನೇಬರ್ಸು, ನಿಮ್ಮ ನೆಂಟರು, ಅವರು ಇವರು ಎಲ್ಲರದ್ದು ಒಂದೇ ಕ್ವಶನ್, ನೆಕ್ಸ್ಟ್ ಏನು ಕೆಲಸ ಮಾಡ್ತೀಯಾ? ಮನೇಲಿ ಎರಡು ದಿನ ಕುತ್ಕೊಳ್ಳಿಕ್ಕೆ ಬಿಡ್ತಾರೆ ನಿಮ್ಮನ್ನು? ಯಾಕೆ ಮನೇಲಿ ಕೂತಿದ್ದೆ, ಕೆಲಸ ಸಿಗ್ಲಿಲ್ವಾ, ಮಾಸ್ಟರ್ಸ್ ಮಾಡೋದಿಲ್ವಾ ಅಲ್ವಾ? So don't get confused and get carried away with anybody and everybody. Come reach to experts, ಆಯ್ತಾ?
ಈ ಗಣ್ಯರು ಹೇಳಿದ್ರು, ಎಲ್ಲರಿಗೂ ಒಂದು ವೈಟ್ ಕಾಲರ್ ಜಾಬ್ ಮಾಡಬೇಕು ಅಥವಾ ಜಾಸ್ತಿ ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋ ಡೌಟ್ಸ್, ಇದು ಆಸೆ ಇರುತ್ತೆ ಅಂತ ಹೇಳಿ. ಕರೆಕ್ಟ್. ಸಿ, ಬಿಲ್ ಗೇಟ್ಸ್ ಒಂದು ಮಾತನ್ನು ಹೇಳ್ತಾರೆ, if you are born as a poor, it is not your mistake, but if you die as a poor, it's your mistake, because God has gifted you life, right? So it is up to you how do you live that life. So ನೀವು ನಮ್ಮಲ್ಲಿ ಬಂದ್ರೆ we can provide that expertise. ಸಾವಿರಾರು ಮಕ್ಕಳನ್ನು ಕಳಿಸಿರುವಂಥ ಎಕ್ಸ್ಪರ್ಟೀಸ್ ನಮ್ಮ ಕೈಯಲ್ಲಿದೆ, and we give it you. And don't you need not hesitate. Most of our services come free. ಒಂದು ಕೌನ್ಸಿಲಿಂಗ್ ಬರ್ಲಿಕ್ಕೆ ಸ್ಟೂಡೆಂಟ್ಸ್ ಫೋನ್ ಮಾಡ್ತಾರೆ, ಮೇಡಮ್ ಎಷ್ಟು ಚಾರ್ಜ್ ಮಾಡ್ತಾರೆ? ದಯವಿಟ್ಟು ಏನೂ ಚಾರ್ಜಸ್ ಇಲ್ಲ. ನೀವು ಕೌನ್ಸಿಲಿಂಗ್ ಬರುವಾಗ, ಸೈಕೋಮೆಟ್ರಿಕ್ ಟೆಸ್ಟ್ ಮಾಡುವಾಗ, ಯಾವ ಕರಿಯರ್ ಚೂಸ್ ಮಾಡಬೇಕು ಅಂತ ಕೇಳುವಾಗ, ಅಥವಾ ಒಂದು ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಗೆ ಹೋಗ್ಬೇಕಾದಾಗ ದಯವಿಟ್ಟು ಏನೋ ಟೆನ್ಷನ್ ಇಲ್ಲದೆ ನಮ್ಮ ಹತ್ರ ಬನ್ನಿ. Okay, so this is what. And you know, I just believe in this saying that every child has the right to live a quality life. Okay? So you should be ready for it. All right? And we are there to support that vision. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮ ಸಹಕಾರ ಬೇಕು ನಮಗೆ. ನಿಮ್ಮ ಸಹಕಾರ ಇದ್ರೆ ಮಾತ್ರ ಪೋಷಕರು, ವಿದ್ಯಾರ್ಥಿಗಳು, ಗಣ್ಯರು, ಶಾಸಕರು ನಿಮ್ಮ ಸಪೋರ್ಟ್ ಇದ್ರೆ ಮಾತ್ರ ನಾವು ವಿಸ್ಡಮ್ ಅನ್ನ ಪುತ್ತೂರಲ್ಲಿಯೂ ಸಕ್ಸಸ್ ಮಾಡ್ಬೋದು. ಫಾದರ್ ಹೇಳಿದಾಗೆ ಸ್ಮಾರ್ಟ್ ರೋಡಲ್ಲಿ ಸ್ಮಾರ್ಟ್ ವಿಸ್ಡಮ್ ಖಂಡಿತ ಆಗತ್ತೆ ಅನ್ನುವ ಭರವಸೆಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ.